S S L C ಪರೀಕ್ಷೆಯಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕಗಳನ್ನು ಪಡೆದು ರಾಜ್ಯವೇ ಇಡೀ ರಾಜ್ಯವೇ ಈ ತಿರುಗಿ ನೋಡುವಂಥ ಮಾಡಿದ ಅದ್ಭುತ ಸಾಧಕಿ Ankita Konnur ನಮ್ಮ ಜೊತೆ ಇದ್ದಾರೆ. ಸ್ವಾಮಿ ವಿವೇಕಾನಂದ ಶಾಲೆಯಲ್ಲಿ ಒಂದರಿಂದ ನಾಲ್ಕನೇ ತರಗತಿಯಲ್ಲಿ ಈ ಹುಕ್ಕೇರಿಯಲ್ಲಿ ಕಲಿತು ಈ ಸಾಧನೆ ಮಾಡಿದ ವಿದ್ಯಾರ್ಥಿ ನಮ್ಮ ಜೊತೆ ಇದ್ದಾಳೆ. ಕೇಳೋಣ, ಈ ನಿಮ್ಮ ಒಂದು ಒಂದರಿಂದ ನಾಲ್ಕನೇ ಶಾಲೆಯಲ್ಲಿ ಇಲ್ಲಿ ಕಲ್ತಿದ್ದಿ, ನಿನ್ಗೆ ಹೆಂಗೆ ಅನಿಸ್ತಾ ಇದೆ?
L K G sir L K G U K G ಕಲ್ತಿರೋದ್ರಿಂದ basic foundation ನಂಗೆ ಇಲ್ಲೇ ಸಿಕ್ತು.
ಹ್ಞೂ
ನಾನು ಇಲ್ಲೇ ನಮ್ಮ ದೊಡ್ಡಪ್ಪ ಅವ್ರ ಮನೆಯಲ್ಲಿದ್ದೆ ಹುಕ್ಕೇರಿನಲ್ಲಿ. ಪ್ರೊಫೆಸರ್ ಪಿ ಜಿ ಕೊಣ್ಣೂರ್ ಅಂತ ಎಕನಾಮಿಕ್ಸ್ ಲೆಕ್ಚರರ್ ಆಗಿದ್ರು. ಸೊ ಅವ್ರ ಮನೇಲಿದ್ದೆ. ಅವರು ಇಲ್ಲಿ ಈ ಸ್ಕೂಲಿಗೆ ಜಾಯಿನ್ ಮಾಡಿದ್ರು. So L K G U K ಜಿಯಲ್ಲಿ ಏನು ಅಂದರೆ ನಾರ್ಮಲ್ ಆಗಿ ಸ್ಟೂಡೆಂಟ್ಸ್ಗಳಿಗೆ ಒಂದು ಡಿಸಿಪ್ಲಿನ್ ಅನ್ನೋದು ಬೇಕಾಗಿರುತ್ತೆ, ಒಂದು ಫೌಂಡೇಶನ್ ಅನ್ನೋದು ಬೇಕಾಗಿರುತ್ತೆ. ಸೊ ಅದು ತುಂಬ ನನಗೆ ಸ್ಟ್ರಾಂಗ್ ಆಗಿ ಸಿಕ್ತು ಇಲ್ಲಿ. ಸೊ ಈ ಒಂದು ಸ್ಕೂಲ್ನಲ್ಲಿ ಬೇಸಿಕ್ ಫೌಂಡೇಶನ್ ಸ್ಟ್ರಾಂಗ್ ಆಗಿದ್ರಿಂದ ನಾವು ನೆಕ್ಸ್ಟ್ ಒಂದು ಸ್ಟೆಪ್ಪಿಗೆ ಹೋಗೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಸರ್. ಯಾಕಂದ್ರೆ ನಮ್ಮದು ಬೇಸಿಕ್ಸ್ ಅಂದ್ರೆ ಯಾವ್ದಾದ್ರು ಬಿಲ್ಡಿಂಗ್ ಕಟ್ಟಬೇಕಂದ್ರೆ ಹೇಗೆ ನಮ್ಮ ಅಡಿಪಾಯ ಸ್ಟ್ರಾಂಗ್ ಇರಬೇಕು, ಆ ರೀತಿ ನಮ್ಗೆ ಈ ಸ್ಕೂಲ್ನಲ್ಲಿ ಒಂದು ಬೇಸಿಕ್ಸ್ ಅನ್ನುವಂಥದ್ದು ಒಂದು ಸ್ಟ್ರಾಂಗ್ ಆಯಿತು, ಫೌಂಡೇಶನ್ ಸ್ಟ್ರಾಂಗ್ ಆಯಿತು. ಸೊ ಅದಕ್ಕೆ ನಾನು ನೆಕ್ಸ್ಟ್ ಸ್ಕೂಲಿಗೆ ಹೋದಾಗ ಬೇಸಿಕ್ಸ್ ಒಂದು ಸ್ವಲ್ಪ ಸ್ಟ್ರಾಂಗ್ ಇರೋದ್ರಿಂದ ನನಗೆ ಮುಂದಿನ ಒಂದು ಓದೋದಕ್ಕೆ ಹೆಲ್ಪ್ ಆಯಿತು.
ಈಗ ಕಂಗ್ರಾಟ್ಸ್ ನಿಮ್ಮ ನಮ್ಮ ಒಂದು Channel ಪರವಾಗಿ.
Thank you.
ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಮಾರ್ಕ್ಸ್ ತಗೊಂಡಂಥ ತಾವು ಇಡೀ ರಾಜ್ಯನೇ ತಮ್ಮ ಕಡೆ ತಿರುಗು ನೋಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದಕ್ಕೆ ಈ- ಈಗಿನ ಬರುವಂಥ ಈ ಜನ್ರೇಷನ್ಗೆ ತಾವು ಏನು ಹೇಳಕ್ಕೆ ಪ್ರಯತ್ನ ಪಡ್ತೀರಿ?
ಒಂದೇ ಮಾತಿದೆ, ಯಾಕಂದ್ರೆ ಸಾಧನೆ ಸಾಧಕನ ಸೊತ್ತೇ ವಿನಃ ಸೋಮಾರಿಯದ್ದಲ್ಲ ಅನ್ನೋ ಹಾಗೆ ಸಾಧನೆ ಮಾಡಬೇಕು ಅನ್ನುವಂತಹ ಮನಸ್ಥಿತಿ ನಮ್ಮಲ್ಲಿ ಬಂದ್ರೆ, ಆ ಒಂದು ಡೆಡಿಕೇಶನ್ ನಮ್ಮ ಹತ್ರ ಬಂದ್ರೆ, ಡಿಟರ್ಮಿನೇಷನ್ ನಮ್ಮ ಹತ್ರ ಇದ್ರೆ ಖಂಡಿತ ಏನ್ ಬೇಕಿದ್ರು ಸಾಧನೆ ಮಾಡ್ಬೋದು. ಯಾಕಂದ್ರೆ ಕೇವಲ ಸಾಧನೆ ಅನ್ನೋದು ಒಬ್ಬರಿಗೆ ಮಾತ್ರ ಸೀಮಿತ ಇರೋದಿಲ್ಲ. ಯಾಕಂದ್ರೆ ಪ್ರಶ್ನೆ ಪತ್ರಿಕೆ, ಉತ್ತರ ಪತ್ರಿಕೆ ಆಗಿರ್ಬೋದು, ಏನೇ ಆಗಿರ್ಬೋದು, ಎಲ್ರಿಗೂ ಕೂಡ ಒಂದೇ ತರನಾಗಿರುತ್ತೆ, ಮೆದುಳು ಕೂಡ ಒಂದೇ ತರ ಇರುತ್ತೆ. ಆದ್ರೆ ನಾವು ಯಾವ ರೀತಿ ಪ್ರಯತ್ನ ಪಡ್ತೀವಿ, ಪರಿಶ್ರಮ ಪಡ್ತೀವಿ, ಶಿಕ್ಷಕರ ಒಂದು ಮಾರ್ಗದರ್ಶನವನ್ನ ಯಾವ ರೀತಿ ಸರಿಯಾಗಿ ಉಪಯೋಗಿಸ್ಕೊಳ್ತೀವಿ, ಪಾಲಕರ ಸಪೋರ್ಟ್ ಹೇಗಿರುತ್ತೆ ಅನ್ನೋದ್ರ ಮೇಲೆ ನಾವು ಮಾಡುವಂತ ಸಾಧನೆ ಡಿಪೆಂಡ್ ಆಗಿರುತ್ತೆ. ಸೊ ಆದ ಕಾರಣ ಪರಿಶ್ರಮ ಪಟ್ರೆ ಮಾತ್ರ ಫಲ ಸಿಗೋದು ಹೊರತಾಗಿ ಹಾಗೆ ಸುಮ್ಮನೆ ಫಲ ಬರ್ಲಿ ಅಂದ್ರೆ ಖಂಡಿತ ಸಾಧ್ಯ ಇಲ್ಲ.
ಈಗ ಸರ್ಕಾರಿ ಶಾಲೆ ಅಂದರೆ ಮೂರು ಮೂರು ಅಂತ ಜನ ಇದ್ದಾರೆ.
ಸೊ
ತಾವು ಸರ್ಕಾರಿ ಶಾಲೆಯಲ್ಲಿ ಕಲ್ತನೇ ಆರುನೂರ ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಮಾರ್ಕ್ಸ್ ತೊಗೊಂಡಿದ್ದೀರಿ. ಅದಕ್ಕೆ ತಾವು ಏನು ಹೇಳಕ್ಕೆ ಬರ್ತೀರಿ ಪಾಲಕರು?
ಮೊದಲನೇದಾಗಿ ತುಂಬಾ ಪ್ರೌಡ್ ಫೀಲಿಂಗ್ ಇದೆ ನಂಗೆ. ಯಾಕಂದ್ರೆ ನಾನು ಕೂಡ ಒಂದು ಒಂದಿಲ್ಲ ಒಂದು ಹಿಂದಿನ ದಿನ ಸರ್ಕಾರಿ ಶಾಲೆಗೆ ಮೂಗ್ ಮುರಿದೋಳೆ ಇದ್ದೀನಿ, ಇಲ್ಲ ಅಂತಲ್ಲ.
ಹ್ಞೂ
ಸೊ ಸೊಸೈಟಿ ಅಂದ್ಮೇಲೆ ಹಾಗೆ ಅಲ್ಲ, ಒಬ್ರ ಒಪಿನಿಯನ್ ಹೇಗಿರುತ್ತೆ ಎಲ್ಲರೂ ಅದನ್ನೇ ಫಾಲೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಸೊ ಆಮೇಲೆ ಯಾವುದು ನನಗೆ ಬೇರೆ ಆಪ್ಷನ್ ಉಳಿದೇ ಇರುವಾಗ ಮೊರಾರ್ಜಿ ಸ್ಕೂಲ್ಗೆ ಹೋಗಬೇಕು ಅಂತ ಆದಾಗ ಸಿಕ್ಸ್ ಸ್ಟ್ಯಾಂಡರ್ಡಲ್ಲಿ ಅವತ್ತೇ ನಾನು ಡಿಸೈಡ್ ಮಾಡಿದ್ದು. ಯಾಕಂದರೆ ಸಾಕಷ್ಟು ಜನರ ಒಪಿನಿಯನ್ ಹೊರಗಡೆ ಚೇಂಜ್ ಇದೆ, ಅದನ್ನು ನಾನು ಚೇಂಜ್ ಮಾಡಬೇಕು, ಎಲ್ಲಿ ಇದ್ರೂ ಕೂಡ ಏನಾದರೂ ಒಂದು ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋದನ್ನು ತೋರಿಸ್ಕೊಡ್ಬೇಕು ಅಂತಾನೆ ಸ್ಕೂಲಿಗೆ ಜಾಯ್ನ್ ಆಗಿದ್ದು. ಸೊ ಅದನ್ನು ಇನ್ನೊಬ್ಬರಿಗೆ ಪ್ರೂವ್ ಮಾಡಿ ಎಕ್ಸಾಂಪಲ್ ಆಗಿ ತೋರಿಸ್ಕೊಟ್ಟಿದ್ದಕ್ಕೆ ಖುಷಿ ಇದೆ. ಹಾಗೆ ಇನ್ನೊಂದು ಹೇಳೋದಕ್ಕೆ ಇಷ್ಟಪಡ್ತೀನಿ, ಗೌರ್ಮೆಂಟ್ ಸ್ಕೂಲ್ ಅಂದರೆ ದಯವಿಟ್ಟು ಯಾರು ತಪ್ಪು ತಿಳ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಸಾಕಷ್ಟು ಫೆಸಿಲಿಟೀಸ್ ಕೂಡ ಅಲ್ಲಿದ್ದಾವೆ. ಆ, ಕೆಲವೊಂದು ಶಾಲೆಗಳಲ್ಲಿ ಫೆಸಿಲಿಟೀಸ್ ಕಡಿಮೆ ಇರ್ಬೋದು, ಅವುಗಳನ್ನ ಕೂಡ ಗೌರ್ಮೆಂಟ್ ಈಗ ಇಂಪ್ರೂವ್ ಮಾಡ್ತಾ ಇದೆ. ಸಾಕಷ್ಟು ಬೆಸ್ಟ್ ಟೀಚರ್ಸ್ ಫ್ಯಾಕಲ್ಟಿ ಇದೆ, ಕ್ಲಾಸ್ ರೂಮ್ಸ್ ಇದೆ, ಲ್ಯಾಬ್ಸ್ ಇದೆ, ಎಲ್ಲ ರೀತಿಯಾದಂಥ ವ್ಯವಸ್ಥೆಗಳಿದ್ದಾವೆ. ಸೊ ಸರ್ಕಾರಿ ಶಾಲೆ ಏನು ಸಾಮಾನ್ಯ ಅಲ್ಲ ಅನ್ನೋದು ಇವತ್ತು ಪ್ರೂವ್ ಆಗಿದೆ ಅಂತ.
ನಿಮ್ಮ ಮುಂದಿನ ಆ, ಗುರಿ ಏನೈತೆ ಅಂತ?
I A S officer.
I A S officer ಆಗ್ಬೇಕಂತ.